ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ ನಿರ್ದೇಶಕರಾಗಿ ಭೂಮಾಪನ ಇಲಾಖೆ ಅಲ್ದೂರು ಆಫೀಸ್ ಚಿಕ್ಕಬಳ್ಳಾಪುರದಿಂದ ಸಂತೋಷ್ ಮಧು ಕೆಒ ಆಯ್ಕೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳ ಆಯ್ಕೆಗೆ ಸಂಬಂಧಿಸಿದಂತೆ ಶನಿವಾರ ನಡೆದ ಚುನಾವಣೆಯಲ್ಲಿ ಭೂಮಾಪನ ಇಲಾಖೆಯ ನೌಕರರಾದ ಸಂತೋಷ್ ಮಧು ಕೆಒ ಅವರು ಹತ್ತೊಂಬತ್ತು ಮತಗಳನ್ನು ಪಡೆಯುವ ಮೂಲಕ ಜಯಗಳಿಸಿದ್ದಾರೆಂದು ಚುನಾವಣಾಧಿಕಾರಿ ಶ್ರೀನಿವಾಸ್ ರೆಡ್ಡಿ ತಿಳಿಸಿದ್ದಾರೆ.
ಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚುನಾವಣೆಯಲ್ಲಿ ಸುಮಾರು ಹತ್ತು ಕ್ಷೇತ್ರಗಳಿಗೆ ಚುನಾವಣೆ ನಡೆದಿದ್ದು, ಬೆಳಗ್ಗೆ ಒಂಬತ್ತರಿಂದ ನಾಲ್ಕು ಗಂಟೆವರೆಗೆ ಮತದಾನ ನಡೆದಿದ್ದು, ಮತದಾನ ನಂತರ ಆ, ಎಣಿಕೆ ಕಾರ್ಯ ನಡೆದಿದ್ದು, ಎಲ್ಲ ಶಾಂತಿಯುತವಾಗಿ ಮತ್ತು ಕ್ರಮಬದ್ಧವಾಗಿ ನಡೆಸಿದ್ದು, ಯಾವುದೇ ಲೋಪದೋಷ ಇಲ್ಲದಿರ, ಯಾವುದೇ ಗೊಂದಲ, ಶಾಂತಿ ಭಂಗ ಆಗದಿರ ಚುನಾವಣೆ ನಡೆಸಿದ್ದೀವಿ. ಇದಕ್ಕೆ ಎಲ್ಲ ನಮ್ಮ ಮತಗಟ್ಟೆ ಅಧಿಕಾರಿಗಳು, ನಮ್ಮ ಎ ಆರ್ ತಿರುಮಲಪ್ಪ ಅವರು, ಎಲ್ಲರ ಸಹಕಾರ, ಇತರೆ ಈ ರಾ- ಜಿಲ್ಲಾ ಸರ್ಕಾರಿ ನೌಕರ ಸಂಘದ ಸಹಕಾರ, ಎಲ್ಲ ಅಭ್ಯರ್ಥಿಗಳ ಸಹಕಾರದಿಂದ ಯಾವುದೇ ಅಹಿತಕರ ಘಟನೆ ನಡೆದಂತೆ ಚುನಾವಣೆಯನ್ನು ಸಮರ್ಪಕವಾಗಿ ಶಾಂತಿಯುತವಾಗಿ ನಡೆಸಿಕೊಟ್ಟಿದ್ದೀವಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಶ್ರೀನಿವಾಸ ರೆಡ್ಡಿ ಅಂತ, ನಿವೃತ್ತ ರಾಜಸ್ವ ನಿರ್ದೇಶಕ. ಇದಕ್ಕೆ ಚುನಾವಣಾಧಿಕಾರಿ, ಈ ಸಂಘಕ್ಕೆ, ಈ ಜಿಲ್ಲಾ ಶಾಖೆ ಸಂಘಕ್ಕೆ ಚುನಾವಣಾಧಿಕಾರಿ.
ಈ ವೇಳೆ ಮಾತನಾಡಿದ ಸಂತೋಷ್ ಮಧು, ನನ್ನ ಆಯ್ಕೆಗೆ ಸಂಬಂಧಿಸಿದಂತೆ ಸಹಕಾರ ನೀಡಿದ ಇಲಾಖೆಯ ಎಲ್ಲ ಅಧಿಕಾರಿ ಸಿಬ್ಬಂದಿಗಳಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ನನ್ನ ಅವಧಿಯಲ್ಲಿ ಎನ್ಪಿಎಸ್ ಬದಲಿಗೆ ಒಪಿಎಸ್ ತರಲು ಹಾಗೂ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳಿಂದ ಮುಂಬಡ್ತಿ ನೀಡದೆ ಇರುವ ಬಗ್ಗೆ, ತಾಂತ್ರಿಕ ವೇತನ ಜಾರಿಯ ಬಗ್ಗೆ ಮತ್ತು ಕೇಂದ್ರ ಸರ್ಕಾರದ ಸಮಾನ ವೇತನಕ್ಕೆ ಶ್ರಮಿಸುತ್ತೇನೆ. ನಮ್ಮ ಇಲಾಖೆಯಲ್ಲಿ ಹತ್ತೊಂಬತ್ತಕ್ಕೆ ಹತ್ತೊಂಬತ್ತು ಮತಗಳನ್ನು ಕೂಡ ನನಗೆ ನೀಡಿ ಸಹಕಾರ ನೀಡಿದ ಪ್ರತಿಯೊಬ್ಬರಿಗೂ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸುತ್ತೇನೆಂದು ಹೇಳಿದರು.
ಕಂದಾಯ ಕಂದಾಯ ಇಲಾಖೆ ನೌಕರ ಸಂಘದಿಂದ ಡಿಸ್ಟಿಕ್ಗೆ ಮೂರು ಪೋಸ್ಟ್ ಇದ್ದಿದ್ದು, ಅದರಲ್ಲಿ ಎರಡು ಯುನಾನಿಮಸ್ ಆಗಿತ್ತು. ಒಂದು ನಮ್ಮ ತಾಲೂಕು ತಾಲೂಕು ಆಮೇಲೆ ಎ ಸಿ ಕಚೇರಿ ಎರಡು ಸೇರಿ ಇಬ್ಬರು ನಿಂತಿದ್ದರು. ಅದರಲ್ಲಿ ನಾನು ಒಬ್ಬರು ಭಾಗವಹಿಸಿದ್ದೆ. ಆ, ಒಟ್ಟು ಮೂ ಮೂವತ್ತೇಳು ಮತಗಳಿದ್ದಿದ್ದು, ಅದರಲ್ಲಿ ಮೂವತ್ತ್ನಾಲ್ಕು ಮತ ಹಾಕಿದ್ದಾರೆ, ಚಲಾಯಿಸಿದ್ದಾರೆ. ಅದರಲ್ಲಿ ನನಗೆ ಇಪ್ಪತ್ತ್ಮೂರು ಬಂದಿದೆ. ಇಪ್ಪತ್ತ್ಮೂರು, ಹನ್ನೊಂದು ಅವ್ರು ಬಂದಿತ್ತು. ಹನ್ನೆರಡು ಓಟಿಂದ ನಾನು ಗೆದ್ದಿದ್ದೆ.
ಇದೇ ವೇಳೆ ಇಲಾಖೆಯ ಸಹೋದ್ಯೋಗಿಗಳು ಹಾರ ತುರಾಯಿ ಹಾಕಿ ಸನ್ಮಾನಿಸಿದರು. ಡಿಡಿಎಲ್ಆರ್ ಸಂಜಯ್, ಎಡಿಎಲ್ಆರ್ ವಿವೇಕ್ ಮಹಾದೇವ್ ಹಾಗೂ ಎಸ್ಎಎಸ್ ಲತಾದೇವಿ, ಪುಟ್ಟರಾಜು, ದೇವರಾಜು, ಯೋಗೀಶ್, ಪರ್ಯವೇಕ್ಷಕರು ಭೂಮಾಪಕರಾದ ಶಾಂತಪ್ಪ, ಖಾದರ್, ಡಿಎಸ್ಎಸ್ ನವಚೇತನ್, ನಾರಾಯಣಸ್ವಾಮಿ, ನವೀನ್ ಕುಮಾರ್, ಶ್ರೀನಿವಾಸ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಸರ್ಕಾರಿ ನೌಕರ ಸಂಘಕ್ಕೆ ಈಗ ಹತ್ತೊಂಬತ್ತು ಓಟಲ್ಲಿ ಹತ್ತೊಂಬತ್ತು ಹತ್ತೊಂಬತ್ತು ತಗೊಂಡು ವಿನ್ ಆಗಿದ್ದೀವಿ. ಇದಕ್ಕೆ ಸಹಕಾರ ನಮ್ಮ ಇಲಾಖೆ ಎಲ್ಲ ಸಿಬ್ಬಂದಿ, ಪುಟ್ಟರಾಜ್ ಸರು ಮತ್ತು ನಮ್ಮ ವಿವೇಕ್ A D L R sir, Sanjay sir D D L R ಅವರು ಮತ್ತು ನಮ್ಮ ಸಿಬ್ಬಂದಿ ಶಾಂತಪ್ಪ, ಖಾದರ್ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಮತ್ತು ಸುನೀಲ್ ಅವರು ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಸಹಕಾರ ಕೊಟ್ಟರು. ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಮುಂದೆ ನಮ್ಮ ಹಿಂಗೆ ಹೋರಾಟ ಇರ್ತವೆ. ನಮ್ಮ ಟೆಕ್ ನಮ್ಮ ಡಿಪಾರ್ಟ್ಮೆಂಟಿಗೆ ಟೆಕ್ನಿಕಲ್ ಸ್ಕೇಲ್ ಇರ್ಬೋದು ಅಥವಾ ಎನ್ ಪಿ ಎಸ್ ಇಂದ ಒ ಪಿ ಎಸ್ ಇರ್ಬೋದು, ಎಲ್ಲನೂ ಹೋರಾಟ ಇರ್ತೀವಿ. ಎಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದೀರಾ.